ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾ ನೀ ಎಪಿಸೋಡ್ ಸೆವೆಂಟಿ ಫೋರ್. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ತಡ ಆಯಿತು ಅಂತ ಬೈಕೋಬೇಡಿ ಆಯಿತಾ? I will kill you. ಕಂಬಿಯ ಹಿಂದೆ ನಿಂತಿದ್ದ ಧೀರೇಂದ್ರ ಕೆಂಡ ಉಗುಳುವ ಕಣ್ಣಿನಿಂದ ದ್ವೇಷದ ಕಿಡಿಯಲ್ಲಿ ಅರಚಿದ್ದರೆ ವ್ಯಂಗ್ಯದ ನಗೆ ಬೀರಿ ಕ್ಷಣದಲ್ಲೇ ತಾನು ಅವನಿಗಿಂತ ಹೆಚ್ಚು ಎನ್ನುವಂತೆ ಕಣ್ಣುಗಳಲ್ಲಿ ಅಗ್ನಿ ಉಂಡೆಗಳು ಉರುಳಿದ್ದವು ಅಗ್ನಿಯ ಕಣ್ಣಲ್ಲಿ. ನಿನ್ನನ್ನು ನಾನು ಮುಟ್ಟದೆ ಇಲ್ಲಿವರೆಗೂ ಬಿಟ್ಟಿದ್ದಕ್ಕೆ ಕಾರಣವೇ ನನ್ನ ಜೀವ. ಅವಳನ್ನು ಮುಟ್ಟಿದ್ಯಾ ಅಂದರೆ ಸುಮ್ಮನೆ ಬಿಡಬೇಕಿತ್ತ? ನಾನು ಮೊದಲಿನ ಅಗ್ನಿಯಾಗಿದ್ದರೆ ಇಷ್ಟೊತ್ತಿಗೆ ನಿನ್ನ ಕಥೆಯೇ ಬೇರೆ ಆಗ್ತಿತ್ತು. ಬಟ್ ಕಾನೂನು ಮುಂದೆಯೇ ನಿನಗೆ ಶಿಕ್ಷೆ ಆಗಬೇಕು ಎಂದವ ಅಲ್ಲಿಂದ ಹೊರಟು ಬಿಟ್ಟಿದ್ದ. ಮಟ್ಕಾದ ಕಿಂಗ್ ಪಿನ್ ಆಗಿದ್ದ ಅಣ್ಣ ತಮ್ಮಂದ್ರಲ್ಲಿ ಹಾವಿನ ದಾಸಪ್ಪ ಮತ್ತು ಧೀರೇಂದ್ರ ಇಬ್ಬರನ್ನು ಆನ್ಲೈನ್ ಮುಖಾಂತರ ಟ್ರ್ಯಾಕ್ ಮಾಡಿ ಹಿಡಿದುಕೊಟ್ಟಿದ್ದ ಅಗ್ನಿ. ಕಡಲುವಿಗಾಗಿ ಮಾತ್ರವಲ್ಲ, ತನಗಾಗಿಯೂ. ಯುವಕರೆಲ್ಲ ತಮ್ಮ ತಾಲ್ಲೂಕನ್ನು ಮಟ್ಕಾ ಮುಕ್ತ ತಾಲೂಕಾಗಿ ಮಾಡಬೇಕೆಂದು ಹೋರಾಟ ನಡೆಸುತ್ತಿರುವಾಗ ಶಾಸಕರು ಇದರ ಬಗ್ಗೆ ಹೆಚ್ಚೇನೂ ಗಮನ ನೀಡದೆ ತಮ್ಮ ಪಾಡಿಗೆ ತಾವಿದ್ದಾರೆ ಅಂದರೆ ಅವರೂ ಇದರಲ್ಲಿ ಭಾಗಿಯಾಗಿರಬೇಕೆಂಬ ಇಲ್ಲ ಸಲ್ಲದ ವದಂತಿಗಳನ್ನು ಕೇಳಿದವ ತಾನೇ ಖುದ್ದು ಅವನ ಕುರ್ಚಿಗೆ ಯಾವುದೇ ತೊಂದರೆ ಬರದಂತೆ ಕಾಪಾಡಿಕೊಂಡಿದ್ದ. ಅದು ಮುಖ್ಯವೂ ಹೌದು, ತನ್ನ ಕುರ್ಚಿ ಉಳಿಯಲೇಬೇಕಲ್ಲ. ಹಾಸ್ಪಿಟಲ್ ಆ ಪ್ರದೇಶದಲ್ಲಿ ಶುರುವಾಗಲೂ ಕಾರಣವೇ ದಾಸಪ್ಪ. ಅದರ ಅನುದಾನ ಬಂದದ್ದು ಅಲ್ಲಿಂದ ಎಂಟು ಕಿಲೋಮೀಟರ್ ದೂರದಲ್ಲಿದ್ದ ಊರಿಗೆ. ಪೊಲೀಸ್ ಸ್ಟೇಷನ್ ಉಪವಿಭಾಗ ಮತ್ತು ಹಾಸ್ಪಿಟಲ್ ಎರಡು ಅನುದಾನ ಬಂದಾಗ ಖುದ್ದು ಈತನೇ ಹಾಸ್ಪಿಟಲ್ ನಮ್ಮೂರಿಗೆ ಬೇಕೆಂದು ಹಾಕಿಸಿಕೊಂಡು ಬೇರೆಡೆ ಪೊಲೀಸ್ ಸ್ಟೇಷನ್ ಹಾಕಿಸಿದ್ರು. ಅಲ್ಲದೆ ಜಾಗವನ್ನು ಸಹ ಅಲ್ಲಿ ಮಾತ್ರವೇ ಸರ್ಕಾರಿ ಜಾಗವಿರುವುದು ಎನ್ನುವಂತೆ ತಾವೇ ಅಲ್ಲಿನ ಕಾಂಟ್ರಾಕ್ಟ್ ಒಪ್ಪಿಕೊಂಡ್ರು. ಇಂಜಿನಿಯರ್ರನ್ನು ಸಹ ತಮಗೆ ಬೇಕಾದವರನ್ನೇ ಆಯ್ಕೆ ಮಾಡಿಕೊಂಡು ಒಟ್ಟಿನಲ್ಲಿ ಎಲ್ಲ ಅವರಂದುಕೊಂಡ ಹಾಗೆ ನಡೆದು ಹೋಯಿತು. ಇದಕ್ಕೆ ಸಹಾಯ ಮಾಡಿದ್ದು ಈಶ್ವರ್ರವರೇ, ಆಗಿನ ಶಾಸಕರು. ಅದೇ ದಾರಿಯಲ್ಲೇ ಮಗನೂ ನಡೆದು ಬಂದಿದ್ದು. ಬೆಳಗ್ಗಿನ ಜಾವ ಮೂರು ಗಂಟೆ ಸೊಂಪಾದ ನಿದ್ರೆಯಲ್ಲಿದ್ದವರಿಗೆ ಕರೆ ಮಾಡಿ ಎಚ್ಚರಿಸಿದ್ದ ತೇಜು. ಕರೆ ಸ್ವೀಕರಿಸಿ ಹಾ ಗುಡ್ ಎಂದವನ ಮಾತು ಅರ್ಥವಾಗಿತ್ತು ಕಡಲುವಿಗೆ. ಹಾಸ್ಪಿಟಲ್ನ ಹಿಂದಿನ ಸುರಂಗ ಮಾರ್ಗದ ಬಗ್ಗೆ ಗೊತ್ತಿರುವ ವಿಷಯ ತಿಳಿಸಿದ ಅಗ್ನಿ. ಹಾಗೆ ತಾನು ತಿಳಿಸಿಲ್ಲವೆಂಬಂತೆ ಸ್ವತಃ ತೇಜನೇ ಹಾಸ್ಪಿಟಲ್ನಲ್ಲಿ ಸಂದೇಹಪಟ್ಟು ಅಲ್ಲಿ ಹುಡುಕುವ ಬಗ್ಗೆ ಮೇಲಾಧಿಕಾರಿಗಳಿಗೆ ವಿಷಯ ಪ್ರಸ್ತಾಪಿಸಿದ. ಡಿವೈಎಸ್ಪಿಗೂ ಮತ್ತು ಇತರರಿಗೂ ಸೂಕ್ಷ್ಮ ವಿಷಯ ಅರಿವಿದ್ರಿಂದ ಒಪ್ಪಿಗೆ ನೀಡಿದ್ರು ಮತ್ತು ಸರ್ಚ್ ವಾರೆಂಟ್ ಸಹ ನೀಡಿದ್ರು. ಅದರಂತೆ ಅವನ ಎಲ್ಲ ಉದ್ಯಮ ಸೇರಿದಂತೆ ಹಾಸ್ಪಿಟಲ್ನ ಕಟ್ಟಡ ಸುತ್ತಮುತ್ತಲೂ ಶೋಧನೆ ನಡೆಸಲಾಯಿತು. ಮತ್ತೆ ಅಚಾನಕ್ಕಾಗಿ ಸುರಂಗವಿದೆ ಎನ್ನುವ ಮಾಹಿತಿ ತಿಳಿದಂತೆ ಅರೆ, ಇದೇನಿದು, ಇಲ್ಲಿ ಯಾರೋ ಓಡಾಡಿದಂತಿದೆ ಎಂದ ತೇಜು. ಮತ್ತೆ ಬಂದಿದ್ದ ಬೇರೆ ಬೇರೆ ಅಧಿಕಾರಿಗಳು ಸಂಶೋಧನೆ ತೀವ್ರಗೊಳಿಸಿದ್ರು. ಹಾಸ್ಪಿಟಲ್ನ ಹಿಂದಿನ ಬಾಗಿಲು ತೆರೆದು ಒಳ ಬಂದವರಿಗೆ ವೇಸ್ಟ್ನೆಲ್ಲ ತುಂಬಿಡುವ ರೂಮನ್ನೂ ಬಿಡದೆ ಪರಿಶೀಲನೆ ನಡೆಸಿದಾಗ ಅಲ್ಲಿ ಮರದ ಕಾಗದದ ತುಂಡಿನಡಿಯಲ್ಲಿದ್ದ ದೊಡ್ಡ ಕಬ್ಬಿಣದ ವಸ್ತುವನ್ನು ತೆರೆದಾಗ ಎಲ್ಲರೂ ಚಕಿತಗೊಂಡು ಕೆಳಗಿಳಿದ್ರು. ಮಣ್ಣಿನಲ್ಲೇ ಇದ್ದರೂ ಒಳಗಿಂದ ಲೈಟಿನ ಎಲ್ಲ ಸೌಲಭ್ಯವಿತ್ತು. ಜೊತೆಗೆ ಅಲ್ಲಲ್ಲಿ ಇಟ್ಟಿದ್ದ ಮರದ ಕೊರಡುಗಳನ್ನು ಸರ್ಕಾರ ಮುತ್ತಿಗೆ ಹಾಕಿ ವಶಪಡಿಸಿಕೊಂಡಿತ್ತು. ಅಲ್ಲಿಂದ ಶುರುವಾಗಿದ್ದು ಅಕ್ರಮ ಮರಳು ಸಾಗಣೆಯಲ್ಲಿಯೂ ದಾಸಪ್ಪ ಮತ್ತು ತಮ್ಮನ ಕೈ ಕೆಲಸ ಇರುವುದೆಂದು ಸ್ವತಃ ಅವರಲ್ಲೇ ಲೆಕ್ಕ ಪರಿಶೋಧಕ ತಿಳಿಸಿದ್ದ. ಇದಾದ ನಂತರ ಅವನ ಎಲ್ಲ ಅಕ್ರಮವಾಗಿ ಸಂಪಾದಿಸಿದ ಆಸ್ತಿಯು ಸರ್ಕಾರದ ಪಾಲಾಯಿತು. ಅಣ್ಣ ತಮ್ಮಂದಿರಿಬ್ಬರೂ ಜೈಲುವಾಸ. ಅವರ ಕುಟುಂಬದವರಿಗೆ ಉಳಿದದ್ದು ಪೂರ್ವಜರು ನೀಡಿದ್ದ ಆಸ್ತಿ ಮಾತ್ರ. ಇದಿಷ್ಟು ನಡೆದರೂ ಎಲ್ಲಿಯೂ ಕಡಲು ಅಗ್ನಿಯು ಹೆಸರು ಬರಲಿಲ್ಲ. ಜನಸ್ಪಂದನ ಕಾರ್ಯಕ್ರಮ ಏರ್ಪಡಿಸಿದ್ರು ಕಡಲು ಮತ್ತೆ ಅಗ್ನಿ ಸೇರಿ. ತಾವೇ ಖುದ್ದು ಎಲ್ಲ ಗ್ರಾಮಗಳಿಗೂ ಭೇಟಿ ನೀಡಿ ಅವರ ಕುಂದುಕೊರತೆಗಳಿಗೆ ಪರಿಹಾರ ಸೂಚಿಸುವ ಸಲುವಾಗಿ. ಇದಕ್ಕೆ ನೆರವಾದರು ಜಿಲ್ಲಾಧಿಕಾರಿ ಸಾಗರ್ ಸಹ. ಜಿಲ್ಲಾಧಿಕಾರಿ ನಡೆ ಹಳ್ಳಿ ಕಡೆ ಎನ್ನುವ ಕಾರ್ಯಕ್ರಮ ಅರ್ಧಕ್ಕೆ ನಿಂತಿತ್ತು. ಅದನ್ನ ಈ ರೀತಿಯಲ್ಲಿ ಮುಂದುವರೆಸುವ ಯೋಜನೆ ರೂಪಿಸಿಕೊಂಡ್ರು. ಆದರೆ ಒಂದೆರಡು ಗ್ರಾಮಗಳಿಗೆ ಭೇಟಿ ನೀಡಿ ಹೊರಟು ಬಿಟ್ಟಿದ್ರು ಸಾಗರ್. ಸ್ಥಳೀಯ ಆಡಳಿತ ಭದ್ರವಾಗಿದ್ರೆ ಅಭಿವೃದ್ಧಿ ಕಡೆ ಮುಖ ಮಾಡಬಹುದಷ್ಟೇ ಎಂದರಿತವಳು ಗಂಡನ ತಲೆಗೂ ತುಂಬಿದ್ದಳು. ಒಂದು ಗ್ರಾಮದ ಸಮಸ್ಯೆಗಳನ್ನು ಆಲಿಸಿ ಆ ತಕ್ಷಣವೇ ಪರಿಹಾರ ಸೂಚಿಸುವ ಕಡೆ ಪರಿಹಾರ ಒದಗಿಸಿ ಕೆಲವೊಂದು ಮನವಿ ಪತ್ರದೊಂದಿಗೆ ಇಬ್ಬರು ಹಿಂದಿರುಗುತ್ತಿದ್ರು. ಇತ್ತೀಚೆಗೆ ಅತಿಯಾದ ಇಬ್ಬರ ಕೆಲಸದ ನಡುವಲ್ಲಿ ವೈಯಕ್ತಿಕ ಮಾತಿಗೆ ಅವಕಾಶವಿಲ್ಲದಂತಾಗಿತ್ತು. ವೀರೇಶನೇ ಗಾಡಿ ಚಾಲು ಮಾಡ್ತಿದ್ದ. ಅಗ್ನಿ ರೆಡ್ಡಿಯ ಜೊತೆಗೂಡಿ ತನ್ನ ಕಾರಿನಲ್ಲಿ ಹೋಗ್ತಿದ್ದ. ಕಡಲು ಅವಳ ಕಾರಿನಲ್ಲಿ ಹೋಗ್ತಿದ್ಲು. ಇಬ್ಬರು ತಮ್ಮ ಕೆಲಸದ ಅವಧಿಯಲ್ಲಿ ಅಷ್ಟೇ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ರು. ಕಾರ್ಯಕರ್ತರು ಸಹ ಅಗ್ನಿಯ ಹಿಂದೆ ಮುಂದೆ ಓಡಾಡುತ್ತಿದ್ರು. ಅವರೆಲ್ಲ ಮನೆಗೆ ಹೋದ ಮೇಲೆ ಅಗ್ನಿ ಕಡಲು ಇಬ್ಬರೇ ತಮ್ಮ ಕಾರಿನಲ್ಲಿ ಖುದ್ದು ಅಗ್ನಿಯೇ ಚಾಲು ಮಾಡಿಕೊಂಡು ಕೆರೆಯ ಬಳಿ ನಡೆದ್ರು. ಅವಳೇ ಹೇಳಿದ್ದಳು ಮನೆಗೆ ಹೋದ ತಕ್ಷಣ, ಇಂದು ಸಂಜೆ ಸ್ವಲ್ಪ ಓಡಾಡಿಕೊಂಡು ಬರೋಣವಾ? ಅವನಿಗೂ ಮಾತನಾಡಬೇಕೆನಿಸಿ ನಕಾರ ಸೂಚಿಸದೆ ಒಪ್ಪಿಕೊಂಡು ಬಿಟ್ಟಿದ್ದ. ಆಗಲೇ ಕತ್ತಲಾವರಿಸುತ್ತಿತ್ತು. ವಾಕಿಂಗ್ ಎಂದು ಬಂದ ಜನರು ಹಿಂದಿರುಗ್ತಿದ್ರು. ಏಳು ಗಂಟೆಗೆ ಮುಚ್ಚಬೇಕೆಂದು ಸರ್ಕಾರದ ಆಜ್ಞೆ. ಅದನ್ನು ಅಲ್ಲಿನ ವ್ಯವಸ್ಥಾಪಕರು ಪಾಲಿಸುತ್ತಿದ್ರು. ಅಗ್ನಿ ಇಂದು ಸ್ವಲ್ಪ ಹೆಚ್ಚು ಸಮಯ ನಾವಿಲ್ಲೇ ಇರುವುದೆಂದು ಹೇಳಿದಾಗ ಬೇಡವೆಂದಳು ಕಡಲು.
ಬೇಡ ಅಗ್ನಿ, ರೂಲ್ಸ್ ಎಲ್ರಿಗೂ ಒಂದೇ. ಸಾಮಾನ್ಯ ಜನರಿಗೆ ಒಂದು ನಮಗೆ ಒಂದು ಮಾಡಬಾರ್ದು. ನೋಡಿದ್ದಾಯ್ತಲ್ಲ, ಇದರಿಂದ ಆಚೆ ನಿಂತೆ ನೋಡೋಣ ನಡಿ ಎಂದು ವ್ಯವಸ್ಥಾಪಕರು ಹೇಳಿದ್ರೂ ಕೇಳದೆ ಕಾಫಿ ಶಾಪಿನ ಬಳಿ ಬಂದಳು. ಅವ ಆಗಾಗ ತನ್ನ ಹಿಂದಿನ ಬುದ್ಧಿ ಬಿಡುತ್ತಿರಲಿಲ್ಲ. ಹುಟ್ಗುಣ ಸುಟ್ರು ಹೋಗಲ್ಲ ಅಂತಾರಲ್ಲ, ಅಸಮಾಧಾನದಲ್ಲೇ ಹೊರಬಂದಿದ್ದ ಅಗ್ನಿ. ಸ್ವಲ್ಪ ದೂರದಲ್ಲಿ ನಿಂತು ಕೆರೆಯಲ್ಲಿನ ನೀರನ್ನೇ ದಿಟ್ಟಿಸುತ್ತಾ ನಿಂತಿದ್ದವಳ ಬಳಿ ಕಾಫಿ ಶಾಪಿನ ಹುಡುಗ ಎರಡು ಕುರ್ಚಿ ತಂದಿಟ್ಟು ಹೋದ. ಬಳಿಕ ಅಗ್ನಿಯೊಂದಿಗೆ ಎರಡು ಕಾಫಿಯ ಸಮೇತ ಬಂದ. ನೋಡಿದಷ್ಟು ತಣಿಯದ ಭಾವ ಆಕೆಯಲ್ಲಿ ಆತನನ್ನ. ಅವಳ ಮುಂದಿನ ಚೇರ್ ಮೇಲೆ ಕುಳಿತು ನೀರನ್ನೇ ನೋಡುತ್ತಿದ್ದನಾತ. Thank you ಅಗ್ನಿ, ಅವನ ಕೈ ಹಿಡಿದು ಹೇಳಿದಳು ಸಣ್ಣದಾಗಿ ನಕ್ಕ. ಅದೆಷ್ಟು ಬದಲಾಗ್ಬಿಟ್ಟೆ ಅಗ್ನಿ, ಒಳ್ಳೆ ಕೆಲಸ ಮಾಡುವಷ್ಟು. ಆದರೂ ಬೇರೆಯವ್ರ ಮೇಲೆ ನೀನು ಒರಟುತನ ಯಾಕೆ ತೋರಿಸ್ತಿ? ಪಾಪ ಆ ಅಂಗಡಿಯ ಹುಡುಗ. ಪ್ರೀತಿಯಿಂದಲೇ ಬೈದವಳ ಮಾತಿಗೆ ಮನಸಾರೆ ನಕ್ಬಿಟ್ಟ. ಆ ಹುಡುಗ ಸರಿಯಾಗಿ ಕಾಫಿ ಮಾಡಿಲ್ಲವೆಂದು ಹೆಂಡತಿಗೆ ಕೊಡುವ ಮುನ್ನ ಪರೀಕ್ಷಿಸಿ ತಲೆಗೊಂದು ಕೊಟ್ಟಿದ್ದ. ಯಾವಾಗಲೂ ಹೀಗೆ ನಗ್ತಿರು ಅಗ್ನಿ, ನೋಡೋಕೆ ಚಂದ ಕಾಣ್ತದೆ ಅವಳೆಂದಳು ಅವನನ್ನೇ ನೋಡುತ್ತಾ. ಹ್ಞೂ, ಚಂದ ಕಾಣುತ್ತಂತ ಗೊತ್ತು, ಹಾಗಂತ ನಗ್ತಾ ಇದ್ರೆ ನಿಂಗೆ ಕಾಂಪಿಟೇಟರ್ ಜಾಸ್ತಿ ಆಗಲ್ವಾ? ತಣ್ಣಗೆ ಹೇಳಿ ಬಿಸಿ ಕಾಫಿ ಹೀರಿದ. ಅವನ ಭುಜಕ್ಕೊಂದು ಕೊಟ್ಟಳು. ಆಕೆಯನ್ನ ಗಟ್ಟಿಯಾಗಿ ಅಪ್ಪಿ ಕುಳಿತ ಅವಳ ಪಕ್ಕದಲ್ಲೇ. ಪ್ರತಿ ಕ್ಷಣ ಜೀವಿಸಬೇಕೆಂದು ಕಲಿಸಿದ್ದಳು. ಇಬ್ಬರ ಆ ಸಂಜೆ ನಗು ನಗುತ್ತಲೇ ಕಳೆದಿದ್ದರು. ಇಬ್ಬರು ಒಬ್ಬರಿಗೊಬ್ಬರೊಳಗೆ ಬೆರೆತು ಜೀವಿಸುತ್ತಿದ್ರು. ಕೆಲವು ಹಳ್ಳಿಗಳಲ್ಲಿ ರಸ್ತೆ ಕಾಮಗಾರಿ ನಡೆಯುತ್ತಿತ್ತು. ಸ್ವತಃ ಅಗ್ನಿಯೇ ಮುಂದೆ ನಿಂತು ಗುಣಮಟ್ಟ ಪರೀಕ್ಷಿಸಿ ಕಾಮಗಾರಿಗೆ ಚಾಲನೆ ನೀಡಿದ್ದ. ಅಷ್ಟು ಮಾತ್ರವಲ್ಲದೆ ಎಲ್ಲ ಊರಿನಲ್ಲಿ ಸಿಗಬೇಕಾದ ಫ್ಲೋರೈಡ್ ಮುಕ್ತ ನೀರಿಗಾಗಿ ನೀರಿನ ಶುದ್ಧೀಕರಣ ಘಟಕ ಸ್ಥಾಪಿಸಲು ಅನುವೂ ಮಾಡಿಕೊಟ್ಟ. ಬೆಳಗ್ಗಿನಿಂದ ಕಚೇರಿಯಲ್ಲಿ ಕುಳಿತವಳಿಗೆ ತನ್ನಲ್ಲೇ ಏನೋ ಅಸಾಧ್ಯ ಬದಲಾವಣೆ ಎಂದು ಅನಿಸ್ತಿತ್ತು. ಚೇರ್ ಮೇಲೆ ಟೇಬಲ್ಗೆ ಆತು ಕೂತವಳಿಗೆ ಏನೋ ತಡೆದ ಅನುಭವ. ಕಾರಣವಿಲ್ಲದೆ ಸಹ ಅಧಿಕಾರಿಗಳ ಮೇಲೆ ರೇಗಾಟ. ಇದೇ ಸಮಯದಲ್ಲಿ ಕರೆ ಮಾಡಿದ್ದ ಅಗ್ನಿ. ಊಟ ಮಾಡಿದ್ಯಾ? ಪ್ರೀತಿಯಿಂದ ಕೇಳಿದ್ದ. ಇಲ್ಲ, ನೀನು ಬಂದು ತಿನ್ನಿಸ್ತೀಯಾ ಅಂತ ಕಾಯ್ತಿದ್ದೆ ಅವನ ಮೇಲೂ ಕೂಗಾಡಿದಳು. ಅದಾದ ಹದಿನೈದು ನಿಮಿಷದಲ್ಲೇ ಅವಳ ಮುಂದಿದ್ದ ಅಗ್ನಿ. ಎಂದಿನಂತೆ ಅದೇ ಕೋಪ, ಆದರೆ ಇಂದು ಕಾರಣ ಬೇರೆಯಷ್ಟೆ. ಹುಬ್ಬೇರಿಸಿ ನಿಂತವನ ಮೇಲೆ ಅಸಮಾಧಾನ ಕಡಲುಗೆ. ಯಾಕೆ ಕೋಪ ಮಾಡ್ಕೊಂಡಿದ್ಯಾ? ಇಲ್ಲಿಗೆ ಬಂದ ಕಾರಣ? ಸಿಟ್ಟಾಗಿ ಕೇಳಿದ್ದಳು. ಅರೆ, ನಾನೇನು ಮಾಡಿದೆ ಅಂತ ಕೋಪ ನಿಂಗೆ? ಊಟ ಆಯ್ತಾ ಅಂತ ಕೇಳಿತ್ತಪ್ಪ. ಅವನಿಗೂ ಕೋಪ ಬಂದಿತ್ತು. ಕಚೇರಿ ಇದು, ಮನೆಯಲ್ಲ. ನಿಮಗೆ ಕೆಲಸಕ್ಕೆ ಸಂಬಂಧಿಸಿದ ವಿಷಯವಿದ್ರೆ ಮಾತನಾಡಬಹುದು, ಇಲ್ಲವಾದಲ್ಲಿ ಬಾಗಿಲು ತೆರೆದಿದೆ, ಬಂದ ದಾರಿ ಗೊತ್ತಿದೆ ಅಂದ್ಕೊಳ್ತೀನಿ ಹೇಳಿದವಳ ಮಾತಿಗೆ ಬಿರುಗಾಳಿಯಂತೆ ವಾಪಸ್ಸು ಬಂದಿದ್ದ ಅಗ್ನಿ. ಸಂಜೆ ಮನೆಗೆ ಬಂದವಳು ಪೋರ್ಟಿಕೋದಲ್ಲಿ ನಿಂತಿದ್ದ ಅಗ್ನಿಯ ಕಾರು ಕಂಡ ತಕ್ಷಣ ಒಳಗೋಡಿದ್ದಳು.
ಬಾಲ್ಕನಿಯಲ್ಲಿ ಸುಮ್ಮನೆ ಕುಳಿತಿದ್ದ ಅನ್ನುವುದಕ್ಕಿಂತ ಇಷ್ಟೊತ್ತು ಯಾವುದೋ ಕಡತ ಪರಿಶೀಲನೆ ನಡೆಸ್ತಿದ್ದ. ಆದರೆ ಅವಳು ಬಂದದ್ದು ನೋಡಿದವ ಕಡತ ಒಳಗಿಟ್ಟು ಒಬ್ಬನೇ ಬೇಸರದಲ್ಲಿರುವಂತೆ ಕುಳಿತ. ಹಿಂದಿನಿಂದ ಬಂದು ಗಟ್ಟಿಯಾಗಿ ಅಪ್ಪಿದ್ದಳು. ಅವ ಸುಮ್ಮನೆ ನಿಂತಿದ್ದ. ಬಾಯಿ ತೆರೆಯಲಿಲ್ಲ. ತನ್ನ ಬಾಹುಗಳಲ್ಲೂ ಬಂಧಿಸಲಿಲ್ಲ. ಪಿಚ್ಚೆನಿಸಿತು ಆಕೆಗೆ. ಸಾರಿ ಅಗ್ನಿ, ಬೆಳಗ್ಗಿನಿಂದ ಯಾಕೋ ಗೊತ್ತಿಲ್ಲ, ನನ್ನ ಮನಸ್ಸೇ ಸರಿಯಿಲ್ಲ. ಎಲ್ಲದಕ್ಕೂ ಒಂಥರ ಅನ್ನಿಸ್ತಿದೆ. ಅದೇ ಬೇಸರ, ನಿನ್ನ ಮೇಲೂ ಕೋಪ ಹೊರಹಾಕ್ದೆ. ಕ್ಷಮಿಸುವಂತೆ ಕೋರಿದಳು. ಮಾತನಾಡದೆ ಅವಳ ಕೈ ಸರಿಸಿ ಒಳಬಂದ. ಮಾತಾಡ್ತೀಯೋ ಇಲ್ವೋ ಅಗ್ನಿ, ಸಾರಿ ಕೇಳ್ದೆ ತಾನೆ? ಅವಳು ಮಾತನಾಡಿದ್ರೂ ಅವ ಉತ್ತರಿಸದೆ ಹೋದ. ಇಬ್ಬರೂ ದಿನದಂತೆ ಯಾವ ವಿಷಯವನ್ನೂ ಚರ್ಚಿಸದೆ ಊಟ ಮಾಡಿದ್ದು ಅದ್ಭುತವೆಂಬಂತೆ ನೋಡಿದರು ಗೌರಿ ಮತ್ತು ಈಶ್ವರ್. ಇತ್ತೀಚೆಗೆ ಇವರಿಬ್ಬರು ಅನ್ಯೋನ್ಯವಾಗಿರುವುದು ಕಂಡಿದ್ರಲ್ಲ. ಇಶಿಕಾ ಕನಕ ತೇಜಾರೊಡನೆ ಮಾತನಾಡಿ ಬಂದಳು ಕಡಲು. ಇಶಿಕಾ ಇವಾಗ ತಾಯಿಯಾಗುವ ಸಂಭ್ರಮದಲ್ಲಿದ್ದಾಳೆ. ಮುಂದಿನ ತಿಂಗಳು ತೇಜ ಮತ್ತು ಭೂರಮಿ ಮದುವೆ. ಇಶಿಕಾ ಡೆಲಿವರಿ ಒಳಗೆ ಮದುವೆ ಮಾಡಿ ಮುಗಿಸುವ ತಯಾರಿಯಲ್ಲಿದ್ದಾರೆ ತಾತ. ಸುಮ್ಮನೆ ತನ್ನೆರಡೂ ಕೈಗಳನ್ನು ತಲೆಯ ಕೆಳಗಿಟ್ಟು ಅಂಗಾತವಾಗಿ ಮಲಗಿದ್ದ ಶಿಸ್ತಾಗಿ ಅಗ್ನಿ. ಅವನನ್ನು ನೋಡಿದವಳು, ಗೊತ್ತಿದ್ದೂ ಗೊತ್ತಿದ್ದು ಈ ಕೋಪಿಷ್ಟನ ಮುಂದೆ ಸಿಟ್ಟು ಹೊರಹಾಕದ್ನಲ್ಲ, ನನಗೆ ಬುದ್ಧಿ ಇಲ್ಲ. ಪಾಪ ನಂಗಾಗಿ ಏನೇನೋ ಮಾಡ್ತಾನೆ. ಆದರೆ ನಾನು ಸುಮ್ಮನೆ ಕೋಪ ತೋರಿಸ್ಬಾರ್ದಿತ್ತು. ಆದರೂ ಯಾಕೋ ಇತ್ತೀಚೆಗೆ ತನಗೆ ಇಷ್ಟು ಮೂಡ್ ಸ್ವಿಂಗ್ಸ್ ಆಗ್ತಿದೆ ಎನ್ನುವುದನ್ನು ಆಕೆ ಯೋಚಿಸಿದರೂ ಅದರ ಬಗ್ಗೆ ಹೆಚ್ಚು ಒತ್ತು ನೀಡಲಿಲ್ಲ. ಅವನ ಬಳಿ ಬರುತ್ತಿದ್ದವಳು ಮಂಚದ ಪಕ್ಕವೇ ಇದ್ದ ಮೇಜಿಗೆ ಕಾಲು ತಗುಲಿ ಬೀಳುವವಳನ್ನ ದಡಕ್ಕನೆದ್ದು ಹಿಡಿದು ಬಿಟ್ಟಿದ್ದ. ಹುಷಾರು ಎಂದವನ ಕಣ್ಣಲ್ಲಿ ಅಪಾರ ಪ್ರೀತಿ ಕಾಳಜಿ ವ್ಯಕ್ತವಾಗಿತ್ತು. ಸಾರಿ ಎಂದಳು ಅವನ ಮುಖವಿಡಿದು. ಅವಳನ್ನ ಮಂಚದ ಮೇಲೆ ಕೂರಿಸಿದವ, ನಾನೆಷ್ಟು ಪ್ರೀತಿಸ್ತೀನೋ ಹಾಗೆ ನನ್ನನ್ನು ಪ್ರೀತಿಸುವ ನಿನ್ನಿಂದಲೂ ಅಷ್ಟೇ ಪ್ರೀತಿ ನಿರೀಕ್ಷೆ ಮಾಡ್ತೀನಿ ನಾನು. ನಿಂಗೆ ಗೊತ್ತು, ಆದರೂ ಹೀಗೆ ನಡ್ಕೊಳ್ಳೋದು ಸರಿನಾ? ಮುಖವನ್ನು ತಕ್ಷಣ ಬಿಗಿದುಕೊಂಡೇ ಹೇಳಿದ್ದ. ಅಗ್ನಿ, ನಮ್ಮನ್ನು ಪ್ರೀತಿಸುವವರ ಮುಂದೆಯೇ ತಾನೇ ನಮ್ಮ ಭಾವನೆ ವ್ಯಕ್ತಪಡಿಸಲು ಸಾಧ್ಯ. ನಿನ್ನ ಮುಂದಲ್ಲದೆ ಬೇರೆಯವರ ಮುಂದೆ ಕೋಪ ತೋರಿಸ್ಲಾ? ನಾನು ನಿನ್ನನ್ನೇ ಹೆಚ್ಚು ಪ್ರೀತಿಸೋದು, ಹಾಗಾಗಿ ನಿನ್ನ ಮೇಲೆ ತೋರಿಸ್ಬೇಕಷ್ಟೇ ನನ್ನ ಕೋಪ, ಸಂತೋಷ ಎಲ್ಲವನ್ನೂ ನಿಂಗಿಷ್ಟ ಇಲ್ವಾ? ಮುದ್ದಾಗಿ ಹೇಳಿದಾಗ ಕೋಪದ ನಟನೆ ಮಾಡುತ್ತಿದ್ದವನು ಇಲ್ಲವೆನ್ನುವನೇ? ಆದರೂ ಕಾರಣವಿಲ್ಲದೆ ಕೋಪ ಮಾಡ್ಕೊಳ್ಳೋದು ತಪ್ಪಲ್ವಾ? ಏನೋ ಹೆಂಡತಿ ಅಂತ ಕ್ಷಮಿಸ್ತೀನಿ ಅಷ್ಟೆ. ಕೋಪದಲ್ಲಿ ಹೇಳಲು ಹೋದವನಿಗೆ ಅವಳ ಮುಖ ಕಂಡು ಸಾಧ್ಯವಾಗಲೇ ಇಲ್ಲ. ಇಬ್ಬರೂ ಮುಖ ಮುಖ ನೋಡಿಕೊಂಡು ನಕ್ಕು ಬಿಟ್ಟರು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ಹಂಚ್ಕೊಳ್ಳೋದು ಮರಿಬೇಡಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಲ್ಲಿಯೂ ಹಂಚ್ಕೊಳ್ಳಿ.